ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಿಶ್ವ ಮಲೇರಿಯಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಚಾಲನೆ ನೀಡಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಮ್ಯಾ ಅವರು ಮಾತನಾಡಿ, ಮಲೇರಿಯಾ ರೋಗವನ್ನು ಹರಡದಂತೆ ಮನೆಯಂಗಳವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಮಾಹಿತಿಗಳನ್ನು ನೀಡಿದರಲ್ಲದೆ ಮಾಹಿತಿಯ ಕರಪತ್ರಗಳನ್ನು ಸಾರ್ವಜನಿಕರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಪ್ರತಿಮಾ ಪರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೌರಮ್ಮ ಮಹದೇವಪ್ಪ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ರೋಹಿತ್, ಲ್ಯಾಬ್ ಟೆಕ್ನಿಷಿಯನ್ ಗಿರಿಜಮ್ಮ, ಸುರಕ್ಷಣಾಧಿಕಾರಿ ರೂಪಾ, ಆಶಾ ಕಾರ್ಯಕರ್ತರು, ಗ್ರಾಮದ ಮಹಿಳೆಯರು, ಮುಖಂಡರು ಹಾಜರಿದ್ದರು.
ಒಂದು ಟೈರಲ್ಲಿ ಇರೋದು ಒಂದಿಷ್ಟರಲ್ಲಿ ಇದು ಎಷ್ಟು ಚೆನ್ನಾಗುತ್ತೆ, ಇಷ್ಟು ಬಿಟ್ರೆ ಒಂದು ಸಾವಿರ ಮೊಟ್ಟೆ. ಹಾಂ ಹಾಂ ಹಂಗಾಗಿ ಪಾಪ
ಬಿಡಿ ಬಿಡಿ ಮೀನುಗಳಾಗಿದೆ ಸರ್. ಬಿಡಿ ಸರ್.
ಹಾಕ್ಲ ಸರ್?
ಹಾಂ, ಲಾಸ್ಟ್ ಹೊತ್ತಲ್ಲಿ ಸ್ವಲ್ಪ ಹಿಂಗೆ ಶೇಕ್ ಮಾಡ್ಬಿಟ್ಟು ಹಾಕ್ಬಿಡಿ ಸರ್.
ಬನ್ನಿ ಬನ್ನಿ ಸರ್ ಈ ಕಡೆ. ಯಾಕೆಂದ್ರೆ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಒಬ್ಬ ಡಾಕ್ಟರ್ ಆಗಲಿ ಶಿಕ್ಷಕ ಮನೆಯಲ್ಲಿ ಮಕ್ಕಳು ಕಲಿಸ್ತಾರೆ ಅವರು. ನಿಮ್ಮ ಮನೆಗಳಲ್ಲಿ ನಾವು ಮೊದಲು ಒಂದ್ಸಲ ಬಂದಾಗ ಇದೇ ಮಾತಾಡೋದು ನಿಮಗೆ, ನೀವು ಸ್ವಚ್ಛವಾಗಿರ್ಬೇಕು, ಮತ್ತೆ ಸೊಳ್ಳೆ ಕ್ಲೀನಾಗಿರ್ಬೇಕು. ಫಸ್ಟು ಡ್ರೈನೇಜ್ ಆಗ್ಬೋದು, ಒಂದು ಕಸ ಆಗ್ಬೋದು, ಪಕ್ಕದ ಮನೆ ಇಟ್ಬಿಟ್ರೆ ತಾವು ಹೋಗಿಡೋದು, ಇನ್ನೊಬ್ರು ಇಡೋದು, ಮತ್ತೆ ಅದ್ರ ಮೇಲೆ ಸೊಳ್ಳೆ ಕುತ್ಕೊಳ್ಳೋದು, ಇನ್ನೊಬ್ರು ಮನೇಲಿ ಕುತ್ಕೊಳ್ಳೋದು. ಅದನ್ನ ದಯಮಾಡಿ ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿಗಳಿಗೂ ಹೇಳ್ಬೇಕು. ಮತ್ತೆ ಪಕ್ಕದ ಮನೆಯವ್ರಿಗೂ ಕೂಡ ಒಬ್ಬೊಬ್ರು ಇಬ್ಬಿಬ್ರಿಗೆ ಹೇಳಿ ಸಾಕು, ಒಬ್ಬರಿಗೆ ಹೇಳ್ಕೊಳ್ಳಿ, ನಿಮ್ಮ ಪಕ್ಕದ ಮನೆಗೆ ಹೇಳ್ಕೊಳ್ಳಿ, ಅವರು ಪಕ್ಕದ ಮನೆಗೆ ಹೇಳ್ತಾ ಇರ್ತಾರೆ, ಅವ್ರು ಪಕ್ಕದ ಮನೆಗೆ ಹೇಳ್ತಾ ಇರ್ತಾರೆ. ನೀವು ಊರಿಗೆಲ್ಲ ಯಾರು ಹೇಳ್ಬೇಕಾಗಿಲ್ಲ. ನಿಮ್ಮನ್ನ ನೀವು ಕ್ಲೀನ್ ಮಾಡ್ಕೊಂಡ್ರೆ ನಿಮ್ಮ ಮನೆ ಹತ್ರ ನೀವು ಪಕ್ಕದ ಮನೆಗೆ ಹೇಳಿದ್ರೆ ಅವ್ರು ಇನ್ನೊಬ್ರಿಗೆ ಹೇಳ್ತಾ ಇರ್ತಾರೆ. ನೀವು ಒಬ್ರು ಕಸ ಇಟ್ಟರೆ ಪಕ್ಕದಲ್ಲಿ ಇನ್ನೊಬ್ರು ಇಡ್ತಾರೆ ಕಸನ, ಅಲ್ಲಿ ಸೊಳ್ಳೆ ಕೂತ್ಕೊತಾರೆ, ಆ ಮೊಟ್ಟೆ ಆಗುತ್ತೆ. ಅಲ್ಲಿ ನೀರು ಸ್ವಲ್ಪ ಉಳ್ಕೊಂಡಾಗ ಸ್ವಲ್ಪ ಗಲೀಜಾಗಿ ಅದು ಕೊಳೀತದೆ. ಕೊಳೆದ ನೀರು ಮೇಲೆ ಕೂತ್ಕೊಂಡ್ರೆ ಅದು ಆ ನೀರನ್ನ ಬೇರೆ ಮನೆಗೆ ಹೋದಾಗ ಅವರು ಕೂಡ ಸೊಳ್ಳೆ ಬರುತ್ತೆ. ಸ್ವಚ್ಛವಾಗಿರ್ಬೇಕು ಅಂದ್ರೆ ಈಗ ಆರೋಗ್ಯ ಅಂದ್ರೆ ನಾವು ನಮ್ಮ ಕೈನಲ್ಲೇ ಇದೆ ಎಲ್ಲ. ನಾವು ಮನ್ಸು ಬಿಟ್ರೆ ನಾವು ಸುತ್ತೂರ್ನ ಮಾದರಿಗ್ರಾಮ ಒಂದು ಮೈಸೂರು ತರನೇ ಮಾಡ್ಬೋದು ಅಂದ್ರೆ ನಿಮ್ಮ ಕೈಲಿ ಇರೋದು. ಏ ಮೈಸೂರು ಚೆನ್ನಾಗದ ಸುತ್ತೂರು ಚೆನ್ನಾಗಿಲ್ಲ ಅಂದ್ರೆ ಅದು ನಿಮ್ಮಲ್ಲೇ ಇರೋದು, ಅದು ಚೆನ್ನಾಗಿರ್ಬೇಕಾದ್ರೆ. ಸಿಟಿ ಹಳ್ಳಿ ಅನ್ನೋದಕ್ಕೆ ಹಳ್ಳಿನ ನೀವು ಸಿಟಿನೇ ಮಾಡ್ಬೋದು, ನಿಮ್ಮ ಕೈಲಿ ಇರೋದು ಅದು ಅಲ್ವಮ್ಮ? ಹಳ್ಳಿ ಚೆನ್ನಾಗಿ ಆ ಜಾಗ ಚೆನ್ನಾಗಿ ಮಾಡಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ಅದು ಸಿಟಿ ಆಗುತ್ತೆ. ಅದು ಕಸ ತರ ಬಿಟ್ಬಿಟ್ರೆ ಅದು ಕೊಳ್ತೋಗುತ್ತದೆ, ಮತ್ತೆ ಅದು ಸೊಳ್ಳೆ ಬಂದು ಕುತ್ಕೊಂತ ಎಲ್ರಿಗೂ ಕಾಯಿಲೆ ಬರುತ್ತೆ, ಒಬ್ಬರಿಗೆ ಗಾಯ ಬರುತ್ತೆ, ಗಾಯ ಮಾಡಿ ಕುತ್ಕೊಂತ ಗಾಯದಿಂದ ಪಕ್ಕದವ್ರಿಗೆ ಹೋಗುತ್ತೆ, ಪಕ್ಕದಿಂದ ಇನ್ನೊಬ್ರಿಗೆ ಹೋಗುತ್ತೆ. ಅದು ಹಂಗಾಗಿ ನಾವು ಮಾದರಿಗರ ಮಾಡಬೇಕು ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯ, ವಯಸ್ಸಾದವರಾಗಲಿ, ಅಕ್ಕ ತಂಗಿರಾಗಲಿ, ಏಜ್ ಯಾರೇ ಯುವಕರಾಗಲಿ, ಪ್ರತಿಯೊಬ್ಬರು ಕೂಡ ಪಂಚಾಯತಿ ಮಾಡುತ್ತಂದ್ರೆ ಪಂಚಾಯತಿ ಮಾಡೋಕ್ಕಾಗಲ್ಲ. ಬನ್ನಿ ಹೇಗೋದ್ರೆ ಪಂಚಾಯತಿ ಮಾಡೋಕ್ಕಾಗಲ್ಲ. ಪಂಚಾಯತಿಗೆ ನೀವು ಸಪೋರ್ಟ್ ಕೊಟ್ರೆ ಮಾತ್ರ ಪಂಚಾಯತಿ ಮಾಡೋಕ್ಕಾಗಲ್ಲ. ನೀವು ಸಪೋರ್ಟ್ ಮಾಡಬೇಕು. ಕ್ಲೀನಿಂಗ್ ಮಾಡೋದ್ರಲ್ಲಿ ನೀವು ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ಬೇಕು, ವಯಸ್ಸಾದವ್ರಿಗೆ ಹೇಳ್ಬೇಕು. ವಯಸ್ಸಾದವ್ರು ಯಾವ ಥರ ಮನೇಲಿ ಇಟ್ಕೋಬೇಕು ಅನ್ನೋದು ಕೂಡ ನಾವು ಹೇಳ್ಬೇಕು.